ವೀಕ್ಷಕರೇ, POK ಈಗ ಬೆಂಕಿಯಲ್ಲಿದೆ. ಬೀದಿಗಳಲ್ಲಿ ಜನರ ಪ್ರತಿಭಟನೆ, ಗಲಭೆ, ಶಟ್ಡೌನ್, ಗುಂಡಿನ ದಾಳಿ ಎಲ್ಲ ನಡೀತಾ ಇದೆ. ಇದನ್ನು ಪಾಕಿಸ್ತಾನದ ಒಳಗಿನ ವಿಷಯ ಮಾತ್ರ ಅಲ್ಲ, United Nations Human Rights Council ಕೂಡ ಮಧ್ಯ ಪ್ರವೇಶ ಮಾಡಿದೆ. ಹೀಗಾದರೆ ಏನಾಗಿದೆ? ಸೆಪ್ಟೆಂಬರ್ ಅಂತ್ಯದಲ್ಲಿ POK Muzaffarabad, Mirpur, Neelam, Bhimber ಎಲ್ಲೆಡೆ ಸಾವಿರಾರು ಜನ ಬೀದಿಗೆ ಬಂದಿದ್ದಾರೆ. ಅಂಗಡಿ ಮುಚ್ಚಿದೆ, ರಸ್ತೆ ಬ್ಲಾಕ್ ಆಗಿದೆ, ಇಂಟರ್ನೆಟ್ ಶಟ್ಡೌನ್ ಆಗಿದೆ. ಅವರ ಡಿಮ್ಯಾಂಡ್ ಏನು? ಫ್ರೀ ಹೆಲ್ತ್ ಕೇರ್, ಉತ್ತಮ ಶಾಲೆಗಳು, VIP ಸಂಸ್ಕೃತಿ ಬೇಡ ಅಂತ, ಮೀಸಲು ಅಸೆಂಬ್ಲಿ ಸೀಟ್ ರದ್ದು ಮಾಡಬೇಕು ಅಂತ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ತರಬೇಕು ಅಂತ ಜನರು ಹೇಳ್ತಾ ಇದ್ದಾರೆ. ಆವಾಮಿ ಆಕ್ಷನ್ ಕಮಿಟಿ ಬಂದು ಪ್ರತಿಭಟನೆನ ಲೀಡ್ ಮಾಡ್ತಾ ಇದೆ. ಆದರೆ ಈ ವಿಷಯ ರಕ್ತಪಾತಕ್ಕೆ ತಿರುಗಿದೆ. ಪಾಕಿಸ್ತಾನ ಪೊಲೀಸರು, ISI ಬೆಂಬಲಿತ ಗನ್ಮ್ಯಾನ್ ಕೂಡ ಪ್ರತಿಭಟನಾಕಾರರ ಮೇಲೆ ಗುಂಡು ಹಾರಿಸಿದ್ದಾರೆ. ಕೇವಲ 4 ದಿನದಲ್ಲಿ ಎಷ್ಟೋ ಜನ ಸಾವನ್ನಪ್ಪಿದ್ದಾರೆ, 150ಕ್ಕೂ ಹೆಚ್ಚು ಗಾಯಗೊಂಡಿದ್ದಾರೆ. ಈಗೋ ದೊಡ್ಡ ಅಂತಾರಾಷ್ಟ್ರೀಯ ಟ್ವಿಸ್ಟ್ ಏನಪ್ಪಾ ಅಂದರೆ, ಜಿನೇವಾದಲ್ಲಿ ನಡೆದ 60ನೇ session United Nations Human Rights ಕೌನ್ಸಿಲ್ನಲ್ಲಿ UKPNP leader Sardar Nasir Aziz Khan ಮಾತನಾಡಿದ್ದಾರೆ. ಅವರು POKನಲ್ಲಿ ಇಂಟರ್ನೆಟ್ ಬ್ಲಾಕೇಜ್, ಕಮ್ಯುನಿಕೇಷನ್ ಶಟ್ಡೌನ್ ಬಗ್ಗೆ ಹೇಳಿ ಯುನೈಟೆಡ್ ನೇಷನ್ಸ್ಗೆ ಮಧ್ಯಪ್ರವೇಶ ಮಾಡಿ, ಸರ್ವಿಸ್ ರಿಸ್ಟೋರ್ ಮಾಡಿ, ಶಾಂತಿಯುತ ಪ್ರತಿಭಟನಾಕಾರರ ಮೇಲೆ ಹಿಂಸೆ ನಿಲ್ಲಿಸಿ ಅಂತ ಪಾಕಿಸ್ತಾನಕ್ಕೆ ಹೇಳಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ಅಶಾಂತಿ ಮೊನ್ನೆ ಮೊನ್ನೆದಲ್ಲ, ಹೋದ ವರ್ಷದಲ್ಲೂ ವಿದ್ಯುತ್ ಮತ್ತು ಗೋಧಿ ಬೆಲೆ ಬಗ್ಗೆ ಪ್ರತಿಭಟನೆ ಮಾಡಿದ್ದಾರೆ. ಆಗ ಸರ್ಕಾರ ಪ್ರಾಮಿಸ್ ಮಾಡಿದ್ರು, ಬಟ್ ಏನೂ ಆಗಲಿಲ್ಲ. ಭಾರತದ ನಿಲುವು ಸ್ಪಷ್ಟವಾಗಿದೆ. ನಮ್ಮ ವಿದೇಶಾಂಗ ಸಚಿವಾಲಯ ಹೇಳಿದೆ, ಪಾಕಿಸ್ತಾನದ ಜೊತೆ ಮಾತುಕತೆ ಅಂದರೆ ಮೊದಲು POK ಭಾರತಕ್ಕೆ ಮರಳಬೇಕು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಹೇಳಿದ್ರು, ಒಂದು ದಿನ POK ಜನರೇ ಭಾರತ ಸೇರುವಂತೆ ಬಯಸ್ತಾರೆ ಅಂತ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Report by Samanvitha. Jai Hind.